Happy Sankranti to all and girls.
ಅಕ್ಕಂಗೆ thanks ಹೇಳು.
Deepavali.
ಏ, ದೀಪಾವಳಿ ಅಲ್ಲ ಕಣೆ.
ದೇವ್ರು ಬಂತು, ದೇವ್ರು ಬಂತು.
ವಾ.
ನಿಮಿಷ.
ನಮ್ಮ ವೆಂಕಟೇಶನ್ ಗಡ್ಡ ಇಲ್ಲಿ ಸೂಪರ್ ಆಗಿದೆ.
ನೋಡಿ ಗೈಸ್, ಮೇ.
ಚೆನ್ನಾಗಿಲ್ಲ ನನ್ಗೆ.
ಗೈಸ್, ಬಟ್ಟೆ ಹೆಂಗೈತೆ ಕಮೆಂಟ್ ಮಾಡಿ. ಅಣ್ಣನ ದೇವ್ಕೊಬಿಟ್ಟೆ.
ನಂದೇ.
<laughs> ನಂದು ಹಾಕೊಂಡಿರೋದು ಅವ್ರದ್ದು, ಹಾಕೊಂಡಿರೋದು ನಂದು, ನಾನು ಹಾಕೊಂಡಿರೋದು ಅವ್ರದ್ದು. ಏನ?
ಬ್ಲಾಕ್ ಮಾಡ್ತಿದ್ಯಲ್ಲ, ಮಾಡೋ ಅವ್ರು.
ಗೈಸ್, ನಮ್ಮ ಅಕ್ಕನ ಮಗಳು ಹೆಂಗ್ ಕಾಣ್ತಾಳೆ ಕಮೆಂಟ್ ಮಾಡಿ ಗೈಸ್. ನಮ್ಮ ಅಕ್ಕಂಗೆ ಈ ಥರ ಮಾಡಿಲ್ಲ ನಾವು. ಏನ್ ಬನು?
ನನ್ಗೆ ಏನು ಮಾಡಿಲ್ಲ ನೀವು ಬಿಡ್ರಪ್ಪ.
ಈ ಪಬ್ಜಿ ಆಡ್ಕೊಂಡು ಆಡ್ಕೊಂಡು ನಮ್ಮ ಹುಡುಗರೆಲ್ಲ ಕೆಟ್ಟೋಗ್ಬಿಡೋರಪ್ಪ. ನಮ್ಮ ಥರ ಫ್ರೀ ಫೈರ್ ಆಡ್ಬೇಕು ಬ್ರೋ.
ತೋರಿಸ್ತೀನಿ ಬಾಯಲ್ಲಿ ಪಬ್ಜಿಲಿ.
ನಮ್ಮ ಥರ ಫ್ರೀ ಫೈರ್ ಆಡ್ಬೇಕು.
ಹೆಂಗಾಳೆ ಇವಳೆ ನನ್ನ ಲವರ್.
ಅಪೇಕ್ಷಾ, ನಿಂಗೆ ಏನಕ್ಕೆ ಇದು ಮಾಡ್ತಾ ಇರೋದು?
ಯಾಕಂದ್ರೆ ನಾನು ಚಿಕ್ಕೋಳಲ್ವಾ, ಅದಕ್ಕೆ.
Hi, hello, welcome back to my YouTube channel guys. ಇವತ್ತು ಏನಿವತ್ತು ಹಬ್ಬ? ಹಬ್ಬನೇ ಬರ್ತಾ ಹೊಡೆಯುತ್ತೆ ನನಗೆ.
sankranti.
ಹಾಂ, ನೋಡಿ, ಅವಳಿಗೆ ಅವಳ ಬಾಯೆಲ್ಲ ಬಂತು. ಗಾಯ್ಸ್, ಇವತ್ತು sankranti ಇರೋ ಕಾರಣಕ್ಕೆ ನಮ್ಮ ಅಕ್ಕನ ಮಗಳು ನೋಡಿ ಹೆಂಗ್ ರೆಡಿ ಆಗೋಳೆ. ಫುಲ್ಲು <laughs> ಡೆಕೋರೇಷನ್ ಮಾಡಿ ಹುಡುಗರು ಹುಡುಗರೇ ಕೂತ್ಕೋತಾರೆ ಗುರು ಇಲ್ಲಿ. ಇವತ್ತು ಶಾಸ್ತ್ರ ನಡೀತೈತೆ. ಅಲ್ಲೊಬ್ರು ಅವ್ರೆ ನೋಡಿ.
ದೇವ್ರು ಬಂತು, ದೇವ್ರು ಬಂತು.
ವಾ.
ನಿಮಿಷ.
ದೇವ್ರು ಬಂತು. ವಾ, ಪೂಜೆ. ರಾಘವೇಂದ್ರ ಫಸ್ಟ್ ಕೈ ಮುಗಿಬೇಕು ಗುರು. ವಾ ಅಕ್ಕ, ಏನಾರು ಹೇಳಿ. ಮಂತ್ರ ಹೇಳಲ್ಲ ಏನಿಲ್ಲ, ಸುಮ್ಮನೆ ಅಳ್ಳಾಡ್ಸಿದ್ರೆ ಕೈಯ.
ಮಂತ್ರ ಬರಲ್ಲಪ್ಪ, ನೀವೇ ಹೇಳ್ಬೇಕು.
ಓ ಶಾಂಬಿ ಶಾಂಬಿ ಶಾಂಬಿ.
ಕಾಳಿ ಚಟಾಪಟ್ ಟಪಾಕ ಡಮ್ ಡಮ್.
ಅಪೇಕ್ಷಾ, ಅಪೇಕ್ಷಾ.
ತೆಂಗ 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 ತೆಂಗ.
ದೆಂಗೆ ದೆಂಗೆ.
ಹೆಂಗೆ ಇಲ್ಲ ಅದು ತೆಂಗೆ ತೆಂಗೆ.
ತೆಂಗೆ ತೆಂಗೆನಾ? ಗೈಸ್, ಹೆಂಗ್ ರೆಡಿ ಆಗ್ತಾವೆ ನೋಡಿ ಗೈಸ್.
ನಮ್ಮ ವೆಂಕಟೇಶನ್ ಗಡ್ಡ ಇಲ್ಲಿ ಸೂಪರ್ ಆಗಿದೆ.
ನೋಡಿ ಗೈಸ್. ಮೇ.
ಹಂಗೆ ಹಾಕ್ತಾನೆ ಅವನು. ಎಡಿಟ್ ಗಿಡಿಟ್ ಮಾಡಲ್ಲ, ಹಂಗೆ ಹೆಂಗ್ ಸಿಗುತ್ತೆ ಹಂಗೆ ಹಾಕದೆ ಎರ್ರ ಬಿರ್ರಿ.
ಎರ್ರ ಬಿರಿ ಆಗ್ತಾ ಇರೋದೆ.
ಹುಷಾರು, ನೋಡಿ ಮಾಡಿ ಪೋಸ್ಟ್ ಕೊಡಿ.
ಹಾ, ಹುಷಾರು ಹುಷಾರು. ಫುಲ್ಲು ರೆಡಿ ಮಾಡ್ತವ್ರೆ. ಓ, ಈಗ ಅಪೇಕ್ಷೆ ಹೋಗಲ್ಲಿ ಕುತ್ಕೊಳ್ಳೋದು ಒಂದೇ ಬಾಕಿ. ಅಪೇಕ್ಷಾ.
ಬಟ್ಟೆ ಬೇರೆ ದೇವ್ ಕಂಡವನ ಈಗ ಚೆನ್ನಾಗಿಲ್ಲ ನನ್ಗೆ.
ಗೈಸ್, ಬಟ್ಟೆ ಹೆಂಗೈತೆ ಕಮೆಂಟ್ ಮಾಡಿ. ಅಣ್ಣನ ದೇವ್ಕೊಬಿಟ್ಟೆ.
ನಂದೇ.
<laughs> ನಂದು ಹಾಕೊಂಡಿರೋದು ಅವ್ರದ್ದು, ಹಾಕೊಂಡಿರೋದು ನಂದು, ನಾನು ಹಾಕೊಂಡಿರೋದು ಅವ್ರದ್ದು. ನಮ್ಮ ಅಕ್ಕ ಏನೋ ರೆಡಿನೇ ಆಗಿಲ್ಲ ಗೈಸ್. ನೋಡಿ, ಅವಳೆ ಪೆಂಗ್ ಪೆಂಗಿ ಥರ ನಿಂತವಳೆ. ಒಳ್ಳೆ ಮಕ್ಕಕ್ಕೆ ಮಾತ್ರ ಲಿಪ್ಸ್ಟಿಕ್ ಮೆತ್ಕೊಬಿಟ್ಟವಳೆ. ಅವ್ರ ಗಂಡನೂ ಅಷ್ಟೇ, ಏನು ಮೇಕಪ್ ಇಲ್ಲ ಏನಿಲ್ಲ. ದಿಕ್ಕಪ್ಪಲ್ ದಿವಾಳಿ ಅವ್ರದ್ದೆಲ್ಲ. ಏ ಬಾವಾ, ದಿಕ್ಕಪ್ಪಲ್ ದಿವಾಳಿ ನೀವು.
ಕೂಲ್ ಡ್ಯೂಡ್.
ಏ, ಇದೇ ಮುತ್ತು ಕೊಡ್ತೈತೆ ಇವಾಗ.
ಬೇರೆ ರೆಡಿ ಆಗ್ಬಿಟ್ಲು.
ಹೂವನ್ನೇ ಉಸ್ಕೊಬಿಡ್ತು.
ಹಾ.
ಪ್ರಯೋಜನ ಅದು?
ಅಲ್ಲಿ ಉಯ್, ಈ. ಎತ್ತ ಕೊಟ್ರೆ ಅಪೇಕ್ಷೆ ನಿಂಗೆ.
ಬ್ಲಾಕ್ ಮಾಡ್ತಿದ್ಯಾ?
ಏನ ಏನ?
ಬ್ಲಾಕ್ ಮಾಡ್ತಿದ್ಯಲ್ಲ, ಮಾಡೋ ಅವ್ರು.
ಗೈಸ್, ನಮ್ಮ ಅಕ್ಕನ ಮಗಳು ಹೆಂಗ್ ಕಾಣ್ತಾಳೆ ಕಮೆಂಟ್ ಮಾಡಿ ಗೈಸ್. ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ಕೋತೀನಿ ನಾನು. ನನಗೆ ಇಷ್ಟ ಇಲ್ಲ ಅಪೇಕ್ಷಾ, ನಂಗೆ ಚೆನ್ನಾಗಿ ಕಾಣ್ತಿಲ್ಲ ನೀನು.
ನಿನ್ನ ಇಷ್ಟ, ಕಷ್ಟ ಕಷ್ಟ ನಿನ್ಗೇನು?
ಏ, ನನ್ನ ಕಷ್ಟ ಇಷ್ಟೇ ಕೇಳ್ಬೇಕು ನೀನು.
ನಾನೇ ಕೇಳಿ, ನೀನೇ ಇಷ್ಟ ಕೇಳ್ಬೇಡ.
ನೀನು ಕೇಳಿದ್ರೆ ಅದೇ.
ಅಲ್ಲಿ.
ನನ್ನ ಮದ್ವೆ ಆಗಲ್ಲ ನೀನು?
ಆಯ್ತಾನೆ ನಿನ್ನ
ನನ್ನ ಮದ್ವೆ ಆಗಲ್ಲ ನೀನು? ಆಯ್ತಾ?
ರಮ್ಯಾ, ವಿಡಿಯೋ ಮಾಡ್ಬಿಡು ರಮ್ಯಾ ಅವಳ್ದು.
ಇದು ವಿಡಿಯೋ ಮಾಡ್ಬಿಡಿ, ವಿಡಿಯೋ ಮಾಡ್ಬಿಡಿ.
ಇದ್ಯಾರೋ ಹುಚ್ಚು ಹುಡುಗಿ ನಿಂತೋಳಲ್ಲ ಇಲ್ಲಿ.
ಇಲ್ಲಿ ನಾನು ವ್ಲಾಗ್ ಮಾಡ್ತೀನಿ, ಅವಳ ಅಕ್ಕ ವಿಡಿಯೋ ಮಾಡುತ್ತೆ. ಅಯ್ಯಯ್ಯ, ಬೀಪ್ ಸೌಂಡ್ ಬಂದ್ಬಿಡ್ತು ಬಾಯ್ಸ್.
ಎಲ್ಲ ಬೈಯಂಗ ಆಗೋದ್ರಲ್ಲ ಅಪೇಕ್ಷೆಗೆ. ಹಬ್ಬದ ದಿನ ಅಳಿಸ್ತವ್ರೆ. ಬೆಳಗ್ಗೆಯಿಂದ ಅಳ್ತಾನೆ.
ಅಪೇಕ್ಷೆಗೆ ಬರೀ ಅಳ್ಸದೆ.
ಮಲ್ಗಿತ್ತಲ್ಲ, ಈಗ ನಾನ್ ಬಂದ್ ಕೂತ್ಕೊಂಡೆ.
ಛೆ, ಅಣ್ಣ, ಬೆಳಗ್ಗೆ ಹೆಂಗ್ ಬಿದ್ದಣ್ಣ ಇಲ್ಲಿ? ಅಣ್ಣ, ಬೆಳಗ್ಗೆ ಹೆಂಗ್ ಬಿದ್ದ ಹೇಳಿ ಇಲ್ಲಿ ಅಪೇಕ್ಷ ತೂ.
ಗೈಸ್, ನೋಡಿ ವಿಡಿಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಕ್ಕ.
ಕೂತ್ಕೊಳ್ಳ ಅತ್ತೆ.
ಅಲ್ಲೇ ಐತಲ್ಲ.
ನೋಡಿ ಗೈಸ್, ವಿಡಿಯೋ ಮಾಡೋದನ್ನ ರಮ್ಯಕ್ಕನ ಹತ್ರ ನೋಡಿ ಕಲ್ತ್ಕೋಬೇಕು. ಇಟ್ಕೊಳ್ಳಿ ಅಣ್ಣ.
ಏಯ್,
ಓ ಅಕ್ಕ ಅಕ್ಕ ಅಕ್ಕ, ಓ ಓ. ಯುದ್ಧ. ಅಷ್ಟ್ ಬೇಗ ಪೂಜೆ ಆಗೋಯ್ತಾ ಅಕ್ಕ? ಅಕ್ಕ, ಪೂಜೆ ಮಾಡ್ಬಿಟ್ರಾ? ವಾ.
ಯಾರು?
ಗೈಸ್, ಒಂದು ಅಳ್ಳಾಡ್ಸ್ಬಿಟ್ರು, ಏನು ಮಂತ್ರ ಇಲ್ಲ, ಏನು ಇಲ್ಲ. ಓ, ನಮ್ಮ ಶೋಭಮ್ಮನ್ ಮಕ ತೋರ್ಸು ಬಾನು ಇಲ್ಲಿ ನಮ್ಗೆ. ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು. ವಾ ಗಾಯ್ಸ್, ಇಲ್ಲಿ.
ಅಪೇಕ್ಷಾ, ಇಲ್ಲಿ ನೋಡಿಲಿ ಅಪೇಕ್ಷಾ.
ಅಪೇಕ್ಷೆ ಅಲ್ಲಿ ಮಿಸ್ ಆಗ, ಇಲ್ಲಿ ಮಿಸ್ ಆಗಲ್ವಲ್ಲ.
ತೋರ್ಸ್.
ಎಲ್ರಿಗೂ ಕಾಲ್ ಬೀಳ್ಬೇಕು ಈಗ ನೀನು.
ನಾನು ಇದೇ ಫಸ್ಟ್ ಈ ತರ ಎಲ್ಲ ಮಾಡ್ತಾರೋದು ನಾನು ನೋಡ್ತಾ ಇರೋದು. ಸಂಕ್ರಾಂತಿಗೆಲ್ಲ ಈ ತರ ಮಾಡ್ತಾ ಇರೋದು ನಾನು ನೋಡ್ತಾ ಇರೋದೇ ಫಸ್ಟ್ ಟೈಮ್ ಗೈಸ್. ನಮ್ಮ ಅಕ್ಕಂಗೂ ಈ ತರ ಮಾಡಿಲ್ಲ ನಾವು. ಏನ್ ಬಾನು?
ನನ್ಗೆ ಏನು ಮಾಡಿಲ್ಲ ನೀವು ಬಿಡ್ರಪ್ಪ.
ನಮ್ಗೆ ಬೈತಾಳೆ ನಮ್ಮ ಅಕ್ಕ.
ಭಾನು ಅಕ್ಕ ಛೆ.
ಛೇ ಬ್ರೋ, ನೀನ್ ಮಾಡಿಲ್ಲ ಅಂದ್ರೆ ಏನು ನಿಮ್ಮ ಮಗ್ಳಿಗೆ ಮಾಡ್ತಾವ್ರಲ್ಲ. ನೋಡಿ ಗೈಸ್, ಅಪೇಕ್ಷಾ ಹಾಯ್ ಮಾಡು.
ಯಾರು ಮಾಡ್ತಿರೋದು ಅದನ್ನ ಹೇಳು. ನಮ್ಮ ಅತ್ತೆ ಮನೆ ಕರ್ಸ್ಬಿಟ್ಟು.
ಹಾ, ಹೇಳು, ಯಾರು ಮಾಡ್ತಿರೋದು ಹೇಳು.
ಭರತ ಮಾಡ್ತಿರೋದು.
ಲೇ, ವಿಡಿಯೋನೆಲ್ಲ ಕಣೆ, ಈ ಶಾಸ್ತ್ರ ಎಲ್ಲ ಯಾರು ಮಾಡ್ತಿರೋದು ಹೇಳು.
ಅತ್ತೆ.
ಯಾವತ್ತೆ?
ಸುಗುಣ.
ಗುಣತ್ತೆ, ಗುಣತ್ತೆ ಇವ್ರೆ. ಅಲ್ಲಿ ಮಾತ್ರ ಇಲ್ಲ, ಮುಖ ಮಾತ್ರ ಚೆನ್ನಾಗದ. ಈ ಅಂತ ಈ ಎಲ್ಲ ಇನ್ನೊಂದ್ಸಲ close up, close up.
ಇರೇ ಇರೇ, ಒಂದು ವಿಡಿಯೋ ಮಾಡ್ಕೊಂಬಿಡಿ.
Guys, bro, ನೀನು ಆಟ ಆಡ್ಬೇಡ ಬ್ರೋ, ನೋಡಲಿ.
ಚೀನ್ ಟಪಾಕ ಡುಮ್ ಡುಮ್ ಮಾಡದ ಬನ್ನಿ.
ಈ ಪಬ್ಜಿ ಆಡ್ಕೊಂಡು ಆಡ್ಕೊಂಡು ನಮ್ಮ ಹುಡುಗರೆಲ್ಲ ಕೆಟ್ಟೋಗ್ಬಿಡೋರಪ್ಪ. ನಮ್ಮ ಥರ ಫ್ರೀ ಫೈರ್ ಆಡ್ಬೇಕು ಬ್ರೋ.
ತೋರಿಸ್ತೀನಿ ಬಾಯಲ್ಲಿ ಪಬ್ಜಿಲಿ.
ನಮ್ಮ ಥರ ಫ್ರೀ ಫೈರ್ ಆಡ್ಬೇಕು.
ಹೆಂಗಾಳೆ ಇವಳೆ ನನ್ನ ಲವರ್.
ಗೈಸ್, ಲವರ್ನ ಪಕ್ಕದಲ್ಲಿ ಇಟ್ಕೊಂಡು ಇಲ್ಲಿ ಲವರ್ ಅವಳೆ ಅಂತ ತೋರಿಸ್ತಾರೆ ನೋಡಿ.
2 ನಿಮಿಷ ಇರು, ಅವ್ರ ಬಟ್ಟೆ ಬಿಚ್ತೀನಿ.
ನೀ ಏನು ಬ್ರೋ, ನೀನು ಪಬ್ಜಿಲಿ ಮಾನ ಮರ್ಯಾದೆ ಕಳೀತಿಲ್ಲ. ಬಾ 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 ಬಾ, ಶೋಕಿ ಶೋಕಿ ಶೋಕಿ.
ಮಾಡಿ ಇಟ್ಕೊಂಡಿಲ್ವಾ ಇಲ್ಲಿ?
ವಿಡಿಯೋ ಕಾಲ್ ಮಾಡಿಲ್ವಾ ಇಲ್ಲಿ?
ಏ ಮಾಡ್ತಾವಳೆ ಇರು.
ಸ್ಮೈಲ್ ಮಾಡು ಅಪೇಕ್ಷಾ, ಸ್ಮೈಲ್ ಮಾಡು.
ಬಾ ಇಲ್ಲಿ ಒಳಗೆ ಶಾಸ್ತ್ರ ಮಾಡ್ತಾವ್ರೆ ನೋಡುವೆ.
ಆಯ್ತು.
ಶಾಸ್ತ್ರ ಮಾಡ್ಬೇಕಾಯ್ತಾ?
ಹಾ, ಟೈಮೇ ಆಗೋಯ್ತು, ಶಾಸ್ತ್ರ ಟೈಮು. ಇವಾಗ ಶಾಸ್ತ್ರ ಸ್ಟಾರ್ಟ್ ಆಗ್ತೈತೆ ನೋಡಿ ಗೈಸ್.
ಶೋಭನ್ನಿರೇ ಶೋಭಾನ ಬನ್ನಿರೇ.
ಈ ಅಲ್ಲೇ ಇಲ್ಲ.
ಗಂಡು ಮಕ್ಕಳಿಗೆ ಏನೂ ಇಲ್ಲ, ಹೆಣ್ಣು ಮಕ್ಕಳಿಗೆ ಎಲ್ಲ ಇದೆ. ಶೋಭನ್ನಿರೇ ಶೋಭಾನ ಬನ್ನಿರೇ.
ಶೋಭಾನ
ನೀನು ಅವಳ ತರ ಮೆದ್ಗೆ ಬಿಡ್ಬೇಡ.
ಗೈಸ್, ಕೊಲೆ ಮಾಡ್ತಾರೆ ಗೈಸ್ ಅಲ್ಲಿ ಕೊಲೆ.
ಅದೇ ನಿಜ ಅನ್ಕೊಂಡು ಯಾರು
ಬರ್ಲಿ ಬಿಡಿ, ಹೊಸಬ್ರು ಬರ್ಬೇಕು, ಹೊಸ ತರ್ಬೇಕು.
ಶೋಭನ್ನಿರೇ ಶೋಭಾನ ಬನ್ನಿರೇ.
ಅಬ್ಬಬ್ಬಬ್ಬಬ್ಬ. ನುಲಿತಾಳೆ. ಶಿವಮ್ಮ ಇಲ್ಲ ನೋಡಿ, ಇಲ್ಲಿ ವಿಡಿಯೋ ಮಾಡ್ತಾವ್ನಿ. ಅದು
ಅಣ್ಣ, ಹಳ್ಳಿ ಸೈಡಲ್ಲಿ ಏನೋ ಹೇಳ್ತಾರಲ್ಲ, ಚಪ್ಪಾಳೆ ತಟ್ಕೊಂಡು ಹೇಳೋಣ.
ಶೋಭನ್ನಿರೇ
ಶೋಭಾನ ಬನ್ನಿರೇ.
ಆರತಿ ಎತ್ತೀರಿ ಮುತ್ತಿನ ರಾಣಿಗೆ, ಶೋಭನಿರೇ ಶೋಭಾನ ಬಂದಿರೆ. ಅಯ್ಯ ಮುಂಡರೆ ನೆಟ್ಗಾಡಿ.
ಈಗ ನಮ್ಮ ಅಕ್ಕ ಸ್ಟಾರ್ಟ್.
ದೊಡ್ಡವ್ರಿಗೆಲ್ಲ
ಏನು ಬಾನು, ಅಲ್ಲೇನು ಸಿನಿಮಾ ಇದು ಮಾಡ್ತಲ್ಲ, ಹೋಗೋ ಆಯ್ತು. ಕೂದಲು ಬೇರೆ ಕಟ್ಕೊಂಡು ರೆಡಿ ಆಗ್ಬಿಟ್ಟವಳೆ.
ಅಪೇಕ್ಷಾ, ನಿಂಗೆ ಏನಕ್ಕೆ ಇದು ಮಾಡ್ತಾ ಇರೋದು?
ಯಾಕಂದ್ರೆ ನಾನು ಚಿಕ್ಕೋಳಲ್ವಾ, ಅದಕ್ಕೆ.
ಲೇ, ಚಿಕ್ಕೋಳಾದ್ರೆ ಹಿಂಗ್ ಮಾಡ್ಬಿಡ್ತಾರಾ? ಇಲ್ಲಿ ಕೇಳಿಲ್ಲಿ ಅಪೇಕ್ಷಾ. ಲೇ ಅಪೇಕ್ಷಾ, ಚಿಕ್ಕೋಳಾದ್ರೆ ಹಿಂಗ್ ಮಾಡ್ಬಿಡ್ತಾರಾ?
ಹೌದು.
ಯಾರು ಹೇಳಿದ್ ನಿಂಗೆ? ಹಂಗಾರೆ ದೊಡ್ಡವ್ರಿಗೆ ಮಾಡಲ್ಲ? ಕೋತ್ ಕೋತಿ ತರ ಆಡೋದ್ ಬಿಡಿಲಿ. ಅಪೇಕ್ಷಾ, ಕೋತ್ ಕೋತಿ ತರ ಆಡೋದ್ ಬಿಡು, ಹೇಳು.
ನಿನ್ಗೂ ಆರತಿ ಮಾಡಕ್ ಬಿಡ್ತೀನಿ.
ನನ್ಗೇನಕ್ಕೆ ಬರ್ತೀಯ? ನೀನ್ ಮಾಡ್ಕ. ಯಾರಪ್ಪ? ಗೌರಮ್ಮ, ಗೌರಮ್ಮ. ಅಪೇಕ್ಷೆ, ಅಲ್ಲಿ ಮೊಕ್ಕ ತೋರ್ಸಲ್ಲಿ ಮೊಕ್ಕನ ಎಲ್ರಿಗೂ. ಅಬ್ಬಾ.
ನಾನು ಮನೆ ಕಳಕ್ಕೆ ಹೋಗ್ತಾ ಇದ್ದೀನಿ.
ಮನಿ ಕಳಕ್ ಹೋಗ್ತೀಯಾ? ಮತ್ತೆ ಮನಿ ಕಳಕ್ ಹೋಗ್ತಾ ಇದ್ದೀನಿ ಅಂತಿದ್ಯಾ?
ಎಳ್ಳು ಬೆಲ್ಲ ಹಚ್ಚಕ್ ಹೋಗ್ಬೇಕಂತಿರೋ.
ಹಾ, ಯಾಕೆ?
ಯಾಕಂದ್ರೆ ನಾನು ಚಿಕ್ಕೋಳು, ಅದಕ್ಕೆ.
ಚಿಕ್ಕೋಳು ದೊಡ್ಡೋರ್ ಮಾಡಲ್ವ ಹಂಗಾರೆ ಇದನ್ನ?
ಇಲ್ಲ.
ಯಾರು ಹೇಳಿ?
ಮಾಡ್ಬಾರ್ದು.
ಮಾಡಬಾರ್ದು.
ಏಯ್, ಬರ್ತಾ ಚೈನ್ ಕೊಡಲೇ.
ಹಾ?
ಚೈನ್ ಕೊಡು.
ಕೊಟ್ಟೆ.
ಇಲ್ಲಿ ನೋಡಿ ಹೆಂಗ್ ಖಾಲಿ ಖಾಲಿ ಐತೆ.
ಕೊಡ್ತೀನಿ ರೀ, ಆಯ್ತು.
ಚೈನು ಬಿಡದೆ ಕಿತ್ಕೊಂಡಿದ್ಯಾ ನೀನು?
ಗಾಯ್ಸ್, ಇದು ನಂದು. ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರಾ, ಈಗ ಬಂದ್ಬಿಟ್ಟು ನಂದು ಅಂತಾರ ನೋಡಿ. ಕೊಡ್ತೀನಿ ಬಿಡು ಬ್ರೋ, ಆಯ್ತು.
ಬೆಳ್ಳಿದು ಕೊಡು ವಾಪಸ್.
ಇದೇ ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ಮಾಡ್ತಾ ಇರೋದು ನೋಡಿರೋದು. ಆರತಿ ಎತ್ತಿರೆ ಕಳ್ ಮಂಜ್ರಿಗೆ. ಹ್ಞೂ.
ಸೊ ಬನ್ನಿ.
ಎತ್ಕೊಂಡು ಹೋಗಿ ಎಲ್ಲರಿಗೂ ಹಂಚ್ಬಿಟ್ ಬಾ.
ಏನು ಇದು ಒಂದು ಕವರ್.
ಅಯ್ಯೋ ಗಾಯ್ಸ್, ಐದು ಜನ, ಐದು ಜನಕ್ಕೆ ತಾನೇ ಹಂಚ್ಬೇಕು. ಐದು ಜನಕ್ಕೆ ತಾನೇ ಹಂಚ್ಬೇಕಂತ.
ಏನ?
ಒಂಬತ್ತು ಜನಕ್ಕೆ ಗೈಸ್, 9 ಜನಕ್ಕೆ ಹಂಚ್ಬೇಕಂತೆ. ಆ ಓದ್ಲು ಹಂಚಕ್ಕಿದೆ ಗೈಸ್. 9 ಜನಕ್ಕೆ ಹಂಚಕ್ಕೆ ಹೋಗೋಳೆ. ಈಗ ಒಂದು ಮೂರು ಜನ ತಗೊಂಡು ಹೋಗೋಳೆ, ಇನ್ನು ಆರಲ್ಲೇ ಐತೆ. ಇಲ್ಲಿ ನೋಡಿ, ಏಳು ಹೋಯ್ತು.
ಅವರಮ್ಮ.
ಅವ್ರವ್ವ ಮಗ್ಳಿಗೆ ದೃಷ್ಟಿ ಆಗ್ಬಾರ್ದು ಅಂದ್ಬಿಟ್ಟು ಕೆಂಪು ನೀರನ್ನ ಮನೆ ಮುಂದೆ ಹಾಕಕ್ಕೆ ಹೋಯ್ತಾಳೆ ಗೈಸ್. ಆದರೆ ಇದು ಕತ್ಲೆ ಆಗ್ಬಿಟ್ಟೈತೆ, ಕಾಣಕ್ಕಿಲ್ಲ. ಹಾಕ್ಬಿಟ್ಟ ಗೈಸ್, ಹಾಕ್ಬಿಟ್ಟವಳೆ. ಏ ಬರೀ ಆ ಪೂಜೆ ಮಾಡ್ಬೇಕಾದ್ರೆ ಒಂದು ಮಂತ್ರ ಇಲ್ಲ, ತಂತ್ರ ಇಲ್ಲ. Guys, comedy piece, comedy man.
ಸಾಕು, ರಮ್ಮಿ ಆಡಕ್ ಕೂರವ ನಾವು ಈಗ. ಅಕ್ಕ ಬೈತದೆ ಈಗ.
ಏ ಬ್ರೋ, ರಮ್ಮಿ ಬೇಡ ಬ್ರೋ, ಕ್ಯಾರಮ್ ಮಾಡ್ದ? ಕ್ಯಾರಮ್.
ಏ, ಎಡಿಟ್ ಮಾಡ್ರಲ್ಲ.
ಏನ ಬಾಬಾ, ಏನಾರು ಮಾತಾಡಿ. ಏನ್?
ರಮ್ಮಿ ಆಡೋ ಬನ್ನಿ ನೀ.
ರಮ್ಮು ಬಿಟ್ಬಿಟ್ಟು ಹೇಳಿ ನೀವು. ಅಲ್ಲಿ ನೋಡ್ತಾ ಇದೀವಲ್ಲ, ಎಲ್ಲ ಮುಗೀತಲ್ಲ, ಇನ್ನೇನು ನೋಡೋದಲ್ಲಿ?
ಅಕ್ಕ ಇಲ್ಲೂ ಅವಮಾನ ಮಾಡ್ತಾರೆ ನೋಡಿ, ವಿಡಿಯೋದಲ್ಲೂ ಅವಮಾನ ಮಾಡ್ತಾರೆ. ಈ ತರ ಅವಮಾನ ಬೇಕಾ ನಿಮ್ಗೆ?
ಬೇಡ ಬೇಡ.
ಬೇಡ ತಾನೆ, ಮತ್ತೆ ಬೈರಿ ಮತ್ತೆ ಅಲ್ಲಿ. ಮಾವಂಗ್ ಬೈಯಲ್ವಂತೆ ಗೈಸ್. ನೋಡಿ ಎಂತ ಮಾವ, ಏನಾಗ್ಬೇಕು ಮಾವ ಅವ್ರು ನಿಮ್ಗೆ? ನಂಗೆ ಗೊತ್ತಿಲ್ಲ.
ಮಾವನ್ ಮಗಳು.
ಆ ಮಾವನ್ ಮಗಳು ಇಬ್ರು ಸರಿಗವ್ರೆ.
ಅತ್ತೆ ಮಗ.
ವಾ.
ಬ್ಯಾಗ್ ಲೇ, ಏನ್ ಗೊತ್ತಾ, ಇಲ್ಲಿ ಕೇಳಿದೆ, ಒಂದೊಂದ್ ಬಾಳೆಹಣ್ಣು, ಒಂದೊಂದ್ ಕಬ್ಬು, ಒಂದೊಂದ್ ಬಾಕ್ಸ್.
ಹೆಂಗಿತ್ತು?
ಬರೀ ನಾಲ್ಕು.
ಎಷ್ಟು ಜನ ಕೊಟ್ಟೆ?
ಮನೆ ಕೊಟ್ಬಿಡ್ ಬಾ, ಹೇಳ್ತೀನಿ ಬಾ.
ಗೈಸ್ ಕೊನೆಗೆ ಒಂದೇ ಒಟ್ಟು. ವಾ ಬ್ರೋ, ನೀನ್ ಯಾಕೆ ಹೋಗಿದ್ದೆ? ನೀನ್ ಯಾಕೆ ಹೋಗಿದ್ದೆ? ನೀನ್ ಯಾಕೆ ಹೋಗಿದ್ದೆ?
ನನ್ಗೆ ಏನ್ ಡೌಟ್ ಅಂದ್ರೆ, ಈ ಕಬ್ಬನ್ನ ಹೆಂಗ್ ತಿಂತಾರೆ?
ಮುರ್ಕ.
ಇರೋದೇ ಇಷ್ಟಗಳ ಅಲ್ಲಿ ಏನ್ ತಿನ್ನಕೈತೆ?
ಕಟ್ ಮಾಡ್ಬಿಟ್ಟು ತಿಂತಾರೆ. ಇಷ್ಟೇ ಸಿಗುತ್ತೆ.
ಏನು ಇರಲ್ಲ ಅದ್ರಲ್ಲಿ.
ಸಿಗುತ್ತೆ, ಇರುತ್ತೆ ಬ್ರೋ. ಗೈಸ್ ಈಗ ನೀವೇ ಹೇಳಿ.
ಇಷ್ಟಗಳ ದಿಂಡಿ.
ಅವರು ಡೌಟ್ ಏನಂದ್ರೆ ಇಷ್ಟೇ ಇಷ್ಟ ಐತಲ್ಲ, ಅದು ಹೆಂಗ್ ತಿಂತಾರೆ ಅಂತ.
ಇಷ್ಟಗಳ ದಿಂಡೆ ಬರುತ್ತೆ, ಇಲ್ಲಿ ಇಷ್ಟಗಳ ದಿಂಡು ಬರುತ್ತೆ, ಇನ್ನೇನಪ್ಪ ವೇಸ್ಟು.
ವೇಸ್ಟು ಗೈಸ್. ಅಪೇಕ್ಷೆ ಅಲ್ಲಿ ಏ ಗೈಸ್ ನೋಡಿ, ಅವಳು ವಿಡಿಯೋ ಮಾಡಿಲ್ಲ ಅಂತ ಹೆಂಗ್ ಕೇಳ್ತಾವಳೆ. ಕ್ಯಾಪ್ಚರ್ ಆಗೈತೆ, ವಾಯ್ಸ್ ಬಂದೈತೆ ವಾಯ್ಸ್ ಇಲ್ಲಿ. ಗೈಸ್ ನೋಡಿ, ಅವಳು ವಿಡಿಯೋ ಮಾಡ್ತಾ ಇಲ್ಲ ಅಂದ್ಬಿಟ್ಟು. ನಮ್ಮ ಬಾವ ಏನೋ ತಿಂತವ್ರೆ, ನಮಗ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ.
ಜಲ್ದಿ ಬೆಲ್ಲ ಕಣ ಗೊತ್ತಿಲ್ಲ.
ಗೊತ್ತು ನಿಮಗ್ ಗೊತ್ತಾ ಇಲ್ಲ ಗೈಸ್? ಓ, ನಮ್ಮ ಅಕ್ಕಂಗೆ ಬಾಕ್ಸ್ ಬೇಕಂತೆ, ತಗೊಳ್ಳಿ ಬಾಕ್ಸೇ ಕೊಟ್ಬಿಡಿ ಅವಳಿಗೆ. ಇನ್ನು ಚಿಕ್ಕ ಮಕ್ಳ ಥರ ಆಡೋದು ಬಿಟ್ಟಿಲ್ಲ ಗೈಸ್ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ.
ಇಷ್ಟೆಲ್ಲ ಅದು ಚಿಕ್ಕ ಮಕ್ಳ ಥರ ಜಗಳ ಆಡೋದು ಬಿಟ್ಟಿಲ್ಲ ಅವರು. ಅಯ್ಯೋ, ಚಿಕ್ಕ ಮಕ್ಕಳು ಆಗಿರು ಮಗು ಥರ ಆಡೋದು ಬಿಟ್ಟಿಲ್ಲ. ಹಾಂ, ಇವಳಿಗೆ ಬೇರೆ ಒಂದು ಮಗಳು. ಏನಾರು ಹೇಳಕ್ಕ?
ಚೀನ್ ಟಪಾಕ್ ಡುಮ್ ಡುಮ್.
ಮುಂದಿನ ವರ್ಷಕ್ಕಿಂತ ಗೌರಿನ ಗಣೇಶನ ಆಗ್ಲಿ, ನಾವು ಹೇಳ್ಬೇಕು.
ಅಂದ್ರೆ ಅರ್ಥ ಆಗ್ಲಿಲ್ಲ.
ನಿಂಗೆ ಅರ್ಥನೂ ಆಗಲ್ಲ ಬಿಡು.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಇನ್ನೊಂದ್ಸಲಿ.
ರೆಕಾರ್ಡ್ ಆಗೈತೆ ಬಿಡು.
ಏ, ಅದೇನೋ ಗೌರಿ ಗಣೇಶ.
ನೀನೇ ಇನ್ನೊಂದ್ಸಲ.
Will not be repeated again and again.
Yes.
Gauri Ganesha ಅಂದ್ರೆ, ಗಣೇಶ ಅಂದ್ರೆ ಗಂಡ್ಮಗು,
Yes.
ಹಾ.
ಗೌರಿ ಅಂದ್ರೆ ಹೆಣ್ಮಗು. ನೆಕ್ಸ್ಟ್ ಒಂದು ಮದ್ವೆ ಆಗಿ ಒಂದ್ ಗಂಡ ಎಣ್ಣೆ ಎತ್ ಕೊಡು ಅಂತ.
ಯಾರಿಗೆ? ಇವ್ರಿಗ?
ಆದ್ರೆ ಅಂತ ಹೇಳ್ತಿರೋದು.
ನಿಮ್ಗ?
ಅವ್ರು ಹೇಳ್ತಿರೋದು ಅವ್ರ ಬಗ್ಗೆ.
ಏ ಅಕ್ಕ, ಯಾರ ಬಗ್ಗೆ ಹೇಳಿದ್ ನೀವು? ಯಾಕ, ನಿಮ್ ಬಗ್ಗೆನಾ ಇವ್ರ ಬಗ್ಗೆನಾ? ನಿಮ್ ಬಗ್ಗೆನಾ?
ಗೊತ್ತಾಯ್ತಾ? ನೀನ್ ಯಾಕ್ ನೀನು
ನಾನು ಇವ್ರ ಬಗ್ಗೆ ಅನ್ಕೊಂಡಿದ್ದೆ ಗೈಸ್.
ಇವ್ರಿಗೆ ಈಗ ಮಕ್ಳು ಮಕ್ಳ ವಯಸ್ಸಾ?
ಅಲ್ವಾ? ಇವೇ ಮಕ್ಕಳು ಅಂತೀರಾ?
ಲಕ್ಷ್ಮಿ ಫ್ಲವರ್
ಏನ ಏನಪೇಕ್ಷ?
ಲಾಸ್ಟ್ ಫ್ಲೋರ್ ಯಾರು ಇಲ್ಲ.
ಇಸ್ಕೊಂಬಿಟ್ಟಿಯ ಮತ್ತೆ? ಇಸ್ಕೊಂಬಿಟ್ಟಿಯಾ?
ಟೋಟಲ್ ಇರೋದು ಆರು ಮನೆ.
ಎದುರುಗಡೆ ಮನೆಗೆ ಹೋಗ್ಬಿಡಿ.
ನಾಲ್ಕು ಮನೆನಾ?
ಗಾಯ್ಸ್, ಎದುರು ಮನೆಗೆ ಹೋಗ್ಬಿಡ್ ಬಾ.
ಅದು ಎರಡು ಬೆಡ್ರೂಮ್.
ಈಗ ಯಾವ ಎದುರುಗಡೆ? ಯಾವ
ಎದುರುಗಡೆ ಹೋಗು.
ಅಪೇಕ್ಷಾ, ಖುಷಿ ಆಯ್ತಾಯ್ತಾ? ಅಕ್ಕಂಗೆ thanks ಹೇಳು. ಏ, ದೀಪಾವಳಿ ಅಲ್ಲ ಕಣೆ, sankranti. ಎಲ್ಲರಿಗೂ ಹೇಳು, Happy Sankranti to all ಅಂತ ಹೇಳು ಬೈಲಿ.
Happy Sankranti to all and girls.
Okay, all ಆದ್ಮೇಲೆ ಬಾಯ್ಸ್ ಹೇಳ್ಬೇಕು, ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಬಾಯ್ಸ್ ಕೇಳಿ ಹೇಳಲೇ ಇಲ್ಲ ನೀನು. ಇಲ್ಲ ಅಪೇಕ್ಷಾ, ಕರ್ಕೋ ಕರ್ಕೋ, ಸುತ್ತ ತೆಗಿ. ಬೇಡ, ನೀವು ಹೋಗಿದ್ದ. ನಿಮ್ಮ ಮಗಳಿಗೆ ಒಂಚೂರು ಬುದ್ಧಿ ಹೇಳ್ಕೊಟ್ಟಿಲ್ಲ ನೀನು. ಒಂದು ಮಾತಾಡ್ಸಿದ್ರೆ ಒಂದು ರೆಸ್ಪೆಕ್ಟ್ ಇಲ್ಲ, ಏನೂ ಇಲ್ಲ.
ಅವಳು ಫುಲ್ಲು ಸುಸ್ತಾಗಿದ್ದಾಳೆ.
ಓ, ಮಖ ಆಗೋಳೆ.
ಸೋಡೆ ಚೇಂಜ್ ಆಗೋಯ್ತು ಅಷ್ಟೇ.
ಅಪೇಕ್ಷೆ ಸುಸ್ತಾಗೋಳಂದೆ.
ಬೆಳಗ್ಗೆ ನಾನು ಬಾತು ವಡೆ ತಟ್ಟಿರೋರ್ಗೆ ಏನು ಸುಸ್ತಿಲ್ಲ, ಮನೆ ಒರ್ಸಿರೋರ್ಗೆ ಸುಸ್ತಿಲ್ಲ.
ನಾನು ಮನೆ ಹೊರ್ತಿದ್ದೀನಿ.
ಅಪೇಕ್ಷೆ ಸುಸ್ತು ಅಂತ.
ಗಾಯ್ಸ್, ನಾನು ಮನೆ ಹೊರ್ತಿದ್ದೀನಿ ಗಾಯ್ಸ್.
ನಿನ್ಗೆ ಹೋಯ್ತಾ ತಲೆ.
ವಾ, ಸರಿ ಮತ್ತೆ.
ಎಲ್ಲ ಬಂದು ಚುಚ್ಚಿಸ್ಬಿಡ್ದೆ ನಾನು. ಓಡ್.
ಏನ್ ಮಾಡ್ಬೇಕು? ನುಗ್ಗೆಕಾಯಿ ಬೇಳೆ ಸಾರು ಮಾಡ್ಬಿಟ್ಟು ಪಾಯಸ ಮಾಡ್ಬಿಟ್ಟು.
ಚುಚ್ಬಿಡಿದ್ರೆ ಹೊಟ್ಟೆ ಒಳಗೆ ಹೋಯ್ತಿರ್ಲಿಲ್ಲ ಬಿಡಿ. ಎಂಟಿ ಅಣ್ಣ?
ಅಕ್ಕಿ ರೊಟ್ಟಿ ಮಾಡು.
ಏನಾರು ಟೆಲ್ಲು. ಏ ಬ್ರೋ, ಹೇಳು ಬ್ರೋ.
ಎಂತದು ಮಾರಾಯ ಇದು?
ಎಂತದು ಅಂದ್ರೆ ಇವತ್ತು sankranti ಅಲ್ವಾ?
sankranti ಅಂದರೆ ಈಗ ಬೆಳಕು ಮಾಡಪ್ಪ, ಈಗ ಕತ್ಲಾಗದೆ ಬೆಳಕು ಮಾಡು.
sankranti.
ಮುಗಿದೋಯ್ತು 12 ಗಂಟೆಲೆ, ಬೆಳಗಿನ ಜಾವ 12 ಗಂಟೆಲೆ.
ಇನ್ನು 12 ಗಂಟೆ ಆಯ್ತಲ್ಲ, ಇನ್ನೂ ಟೈಮ್ ಐತೆ ಇವತ್ತು.
ಅದು ನಾಳೆ 12 ಗಂಟೆ, ಅದು ಇವತ್ತಿನ 12 ಗಂಟೆ ಇಲ್ಲ.
ಅದು ಹಂಗಲ್ಲ ಬರೋದು, ಸಿಚುವೇಶನ್ ಬೇರೆ ತರ ಅದಿಲ್ಲಿ. ನಿನ್ನೆ 12 ಗಂಟೆಯಿಂದ ಇವತ್ತು 12 ಗಂಟೆ ಗಂಟೆ ಐತೆ.
ಈಗ ಸರಿ, ಈಗ ಕತ್ಲ ಇದು.
ಇದು ಕತ್ಲೆ, ಇನ್ನು 12 ಗಂಟೆ.
ಕತ್ಲಾದ್ಮೇಲೆ?
ಕತ್ಲಾದ್ಮೇಲೆ ಮಲ್ಕೊಳ್ಳದೆ.
ಹ್ಞೂ, ಕತ್ಲಾದ್ಮೇಲೆ ಏನ್ ಬಂದು?
ಬೆಳಕು ಬರ್ತಾ.
ಬೆಳಕು ಬಂದ್ಮೇಲೆ?
ಕತ್ಲೆ ಇದ್ದ. ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಐತೆ ಬ್ರೋ ಇಲ್ಲಿ.
ಏನು ಡಿಫ್ರೆಂಟ್ ಇಲ್ಲ.
ಏನ್ ಮಾಡ್ಬಿಡ್ತೀವಿ ಗೊತ್ತಾ?
ಅದನ್ನೇ ಹೇಳಿಲ್ಲ ಅವರು.
ಗೈಸ್, ನನಗಿದು ಅರ್ಥ ಆಗ್ಲಿಲ್ಲ, ನಿಮ್ಗೆ ಏನಾರು ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ.
ಮದ್ವೆ ಆದ್ಮೇಲೆ ನಿದ್ರೆ ಬರುತ್ತೆ.
ಸಾರಿ, ಯುಗಾದಿ ಪ್ರಯುಕ್ತ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದೀವಿ ಎಲ್ಲರೂ.
Happy Sankranti.
Happy Sankranti bro.
ಇಲ್ಲ ಕಣೆ, ಯುಗಾದಿ ಇದು.
Happy Sankranti.
ಬೇವು ಬೆಲ್ಲ ತಿನ್ನೋದೆ ಮನೆಗೆ ಹೋಗ್ಬಿಟ್ಟೀಗ.
ಏ ಬ್ರೋ, ಬೇವು ಬೆಲ್ಲ.
ಬೇವು ಬೆಲ್ಲ ತಿನ್ಬೇಕು ಕಣೆ ಇವತ್ತು ಯುಗಾದಿ.
ಗೈಸ್, ಅವ್ರ ಮಾತು ಕೇಳ್ಬಿಡಿ. ಇವತ್ತು ಏನೋ ಎಳ್ಳು ಬೆಲ್ಲ ತಿನ್ಬೇಕು ಇವತ್ತು. ಗೈಸ್, ಇವತ್ತು ಇದ್ರಲ್ಲಿ ತಿಂತಿರೋದಂತರ ವಿಶೇಷ. ಯಾರು ಅಕ್ಸೆಪ್ಟ್ ಮಾಡಿರ್ಲಿಲ್ಲ, ಗೊತ್ತೇ ಇರ್ಲಿಲ್ಲ ಯಾರಿಗೂ. ತರಬೇಕು ತಿನ್ಬೇಕು ಅಂತ ಅಂದ್ರು, ಅದಕ್ಕೆ ತಂದು ತಿಂತಾ ಇದೀವಿ ಗೈಸ್. ಅಣ್ಣ, ನಿಮ್ಮ ಹೆಸರು? ಗೈಸ್, ಹೊಸ ಮುಖ ಇವರು. ನಿಮ್ಮ ಹೆಸರು ಅಣ್ಣ? ನೀ ಹೇಳವ ಹೆಸರು.
ಬಜ್ಜಿ.
ನಿನ್ ಥರ ಆಡ್ಬಾರ್ದು ಬೇಕ. ನಿಮ್ಮ ಮಮ್ಮಿನೂ ನೀನು ಸರಿಯಾಗಿದ್ದೀರಿ. ಅಕ್ಕ, ಖಾರ ಇಲ್ಲ ತಾನೇ ಇದು? ಅಕ್ಕ.
ಏನ್ ಬುರ್ಚಿನ?
ಬಿಸಿ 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 ಐತೆ
ಮತ್ತೆ.
ಗೈಸ್. ಇದನ್ನ ತಂದಿದ್ದು ನಮ್ಮ ಭಾವ ಅಂತೆ. ಆ್ಯಕ್ಚುಲಿ ತಂದಿರೋದು ಒಳಗಿರೋ ಮೆಣಸಿನ್ಕಾಯಿ ಮಾತ್ರ, ಅದೇ ಬಿಲ್ಡಪ್ ಕೊಡ್ತಾ ಇಲ್ಲ.
ಮಾತ್ರ ಬಜ್ಜಿ ಕಡ, ಮೆಣಸಿನ್ಕಾಯಿ ಬಜ್ಜಿ.
ಮೆಣಸಿನ್ಕಾಯಿ ಬಜ್ಜಿ ಫುಲ್ ನೀವೇ ತಂದಿದ್ದಾ? ಹೆಂಗೆ?
ಕಳ್ಳೆ ಹಸಿಟ್ಟು ನಾನೇ.
ಎಲ್ಲ ತಂದ್ರೆ ನೀವು ಕಲ್ಚಿ ಮಾಡಿದವ್ರು ಯಾರು? ಯಾರು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರು?
ಭಿಕ್ಷುಕನ್ ತರ ಬೇಡ್ತಾವನೆ ಕುತ್ಕೊಂಡು.
ಗೈಸ್, ಸುಗುಣಕ ಮಾಡಿರೋದು ಇದನ್ನ, ಆದ್ರೆ ಹೇಳ್ಕೊತಿರೋದು ಹೆಸರು ಇವ್ರದ್ದು, ನಮ್ಮ ಬಾವಂದು. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ.
ಚಟ್ನಿ. ನಮ್ಮ ಬಾವಂಗೆ ಚಿತ್ರಾನ್ನ ಅಂದ್ರೆ ಇಷ್ಟ ಇಲ್ಲ. ಬಾನು, ಚಿತ್ರಾನ್ನ ಹೆಂಗೈತೆ? ಏ ಬ್ರೋ, ಚಿತ್ರಾನ್ನ ಹೆಂಗೈತೆ?
ಊಟ ಮಾಡ್ದಾ?
ಬ್ರೋ, ಅಕ್ಕ, ಯಾಕ ಬ್ರೋ, ಚಿತ್ರಾನ್ನ ಹೆಂಗೈತೆ?
ಸರಿ, ಮಾಡು ಮಾಡು.
ವೆಂಕೇಡ, ಚಿತ್ರಾನ್ನ ಹೆಂಗೈತೆ? ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ? ಏನ ಸೂಪರ್ ಲೆಮನ್ ರೈಸ್. ನೀನು ಇಂಗ್ಲೀಷೆಲ್ಲ ಇಲ್ಲಿ ಕೇಳಿಲ್ಲ ನಮಗೆ, ಕನ್ನಡ ಮಾತ್ರ ಇಲ್ಲಿ. ಗೈಸ್, ಒಂದು ಡೈಲಾಗ್ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಈಗೆಲ್ಲ ಆಮೇಲೆ
ಗೈಸ್, ಎಲ್ಲ ಮುಗೀತು. ಆಕ್ಚುಲಿ ಈಗ ನಮ್ಮ ಅಕ್ಕನ ಮಗಳು ಇನ್ನೊಂದು 2-3 ಮನೆಗೆ ಎಳ್ಳು ಬೆಲ್ಲ ಕೊಡೋದಕ್ಕೆ ಹೋಗಿದ್ದಾಳೆ. ಇಷ್ಟೇ, ಇನ್ನೇನು ಇಲ್ಲ ಇದ್ರ ಮೇಲೆ ವಿಡಿಯೋ ಮಾಡೋದಕ್ಕೆ. ಇನ್ನೇನಿದ್ರು ಬರೀ ಆಟ ಆಡೋದು, ಕೇರಂ ಆಡೋದು, ಇಸ್ವೀಟ್ ಆಡ್ತಾರೆ ಗೈಸ್, ಬರೀ ಇಸ್ವೀಟ್ ಆಡ್ತಾರೆ. ಏ ಬ್ರೋ, ಇಸ್ವೀಟ್ ಆಡೋನೆ ಇಲ್ಲಿ ನೋಡಿ, ಇಲ್ಲಿ ಇಸ್ವೀಟ್ ಆಡೋದು ಅಲ್ಲಿ. ನಾನು OTP ಕಟ್ತೀನಿ, ಕುಡಿಯಲ್ಲ ಅಕ್ಕ. 90 90, ನಾನು 90. ಹಾಂ, ಅದೇ ಅದೇ ಅಕ್ಕ.
ಪಲ್ಟಿ ಹೊಡಿತಾನೆ ಅಂದ್ರೆ ಅರ್ಥ ಮಾಡ್ಕೊ.
ಹಾಂ, ನಿಮ್ಮಷ್ಟು ಬರಲ್ಲ ಅಂತ.
ನಾನು ಇನ್ನೂ ಚೈಲ್ಡು, ನಾನು ಇನ್ನೂ ಹಾಲು ಕುಡಿದ್ರೆ ತುಟಿನೇ ಒಣಗಿಲ್ಲ.
ಕರೆಕ್ಟ್ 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 ಅಕ್ಕ. ಇಲ್ಲಿ ನೀವೆಲ್ಲ ಇಸ್ಪೀಟ್ ಆಡ್ತಿದ್ದೀರಿ, ನಮ್ಗೇನು ಅರ್ಥವೇ ಆಗಲ್ಲ.
ಬೇಕಾ?
ಗೈಸ್, ಎಲ್ಲ ಇಸ್ಪೀಟ್ ಆಡ್ತಾರೆ. ಈಗ ನಾವು ಕೇರ ಮಾಡ್ತೀವಿ. ನಾನು ನಮ್ಮ ಅಕ್ಕಂಗೆ ಇಸ್ಪೀಟ್ ಆಡೋಕೆ ಬರಲ್ಲ, ನಾನು ನಮ್ಮ ಅಕ್ಕ ಕೇರ ಮಾಡ್ತೀವಿ. ಅಲ್ಲೊಬ್ರು ದೊಡ್ಡ ಗೈಸ್, ದೊಡ್ಡ ಇಸ್ಪೀಟ್ ಹುಚ್ಚಾರು ಬಾಬಾ, ದೊಡ್ಡ ಇಸ್ಪೀಟ್ ಹುಚ್ಚ ತಾನೆ. ನೋಡಿ ಗೈಸ್, ಹೆಂಗ್ ಒಪ್ಕೋತಾರೆ. ಓಕೆ ಗೈಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, love you all.